Madam, good morning.
Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. Friends, ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟ್ಲಿ ಬುಡ್ಡುದು ಸೆಕೆಂಡ್ ಇಯರ್ ಬರ್ತ್ಡೇ ಪಾರ್ಟಿ ಹೇಗಾಯಿತು, ಯಾರೆಲ್ಲ ಬಂದಿದ್ರು, ಎಷ್ಟು ಚೆನ್ನಾಗಿತ್ತು, ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಆದಷ್ಟು ರಾ ಕ್ಲಿಪ್ಪಿಂಗ್ಸ್ ಕೂಡ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇದು ಬೆಳಗ್ಗೆ ನಾವೆದ್ದಾಗ ಸುಮಾರು ಐದು ಗಂಟೆ ಆಗಿತ್ತು. ಅಮ್ಮ ಅಕ್ಕ ಎಲ್ಲರೂ ಬೇಗನೆ ಎದ್ದಿದ್ರು, ನಾನು ಸ್ವಲ್ಪ ಲೇಟಾಗಿದ್ದೆ. ಸೊ ಇದನ್ನೆಲ್ಲ ಗಗನನೇ ಶೂಟ್ ಮಾಡಿದ್ಲು. By the way, party and function ಅಂದಮೇಲೆ ಎಲ್ರಿಗೂ ನಿದ್ದೆ ಬರೋದೇ ಇಲ್ಲ, ಅದೊಂದು ರೀತಿ ಸಹಜ. ಸೊ ನಮ್ಮನೇಲೂ ಕೂಡ ಹಾಗೆ. ಆ್ಯಂಡ್ ಯಾ ಬನ್ನಿ ವ್ಲಾಗ್ನ ಶುರು ಮಾಡೋಣ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಇಷ್ಟವಾದಲ್ಲಿ please do it like, share, comment and subscribe to my channel. And ತುಂಬ ಜನ ವಿಶಸ್ ಕೂಡ ಮಾಡಿದ್ರಿ ಲಾಸ್ಟ್ ವ್ಲಾಗಲ್ಲೂ ಸಹ, ಬುಡ್ಡು ಬರ್ಡೇ ದಿನವೂ ಸಹ. Thank you so much ಎಲ್ರಿಗೂ.
ಏನು ಬೇಕು?
Good morning.
Good morning.
ಎಷ್ಟು ಬೇಗ ಎದ್ದಿದ್ದಾನೆ ನೋಡು.
ಎಷ್ಟು time?
Five forty five forty. ಬೆಳಗ್ಗೆ ಬೇಗ ಬ್ರೇಕ್ಫಾಸ್ಟ್ಗೆ ನಾನೇ ಎಲ್ರಿಗೂ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಅಂದರೆ ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ದೀನಿ, ರಾಜು ಮಾಡ್ತೀನಿ ಅಂತ ಹೇಳಿದ್ರು. ಇದ್ರ ಜೊತೆಗೆ ಅಕ್ಕ ಅಮ್ಮ ಎಲ್ಲರೂ ಒಬ್ಬೊಬ್ರಿಗೇ ಸ್ನಾನ ಆಯಿತಾ ಆ್ಯಂಡ್ ಏನೆಲ್ಲ ಸಣ್ಣ ಪುಟ್ಟ ಕೆಲಸ ಇದೆ ಮನೇಲಿ ಅದನ್ನೆಲ್ಲನೂ ಅಮ್ಮ ಅಮ್ಮನೂ ಅಕ್ಕ ನೋಡ್ಕೊತಾ ಇದ್ರು. ಆ್ಯಂಡ್ ಇವರೆಲ್ಲನೂ ಬಿಫೋರ್ ಡೇನೇ ನೈಟೇ ಬಂದಿದ್ದರಿಂದ ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ನಾನು ಏನೂ ಅಷ್ಟು ನೀಟಾಗಿ ಶೇರ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, because ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ ಆ್ಯಂಡ್ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಕೂಡ ಆಗ್ತಿರ್ಲಿಲ್ಲ.
Good morning.
And the best ಅಂತ ನಮ್ಮ ಐಡಿಯಾ ಸಕ್ಸಸ್ಫುಲಿ ಎಲ್ಲರೂ ಇಷ್ಟಪಟ್ಟರು. Because ನಾವು ಪುಟ್ಟ ಮಕ್ಕಳನ್ನ ಎತ್ಕೊಂಡು ಬೇರೆ ಇಲ್ಲೊಂದು ಇಲ್ಲೊಂದು ಕಡೆ ಲೈಕ್ ಪಾರ್ಟಿ ಹಾಲ್ ಹತ್ರ ಬುಕ್ ಮಾಡಿದಾಗ ಬೇಗ ಸಮಯ ನಾವು ಬೇಗ ಅಲ್ಲಿಗೆ ಹೋಗಬೇಕು ಅಂತ ಇರುತ್ತೆ. ಸೊ ಅದೆಲ್ಲ ತುಂಬ ರಿಸ್ಕು ಪ್ರೆಷರ್ ಆದಂಗೆ ಆಗುತ್ತೆ ಅಂತ ಹೇಳಿ ಎಲ್ಲರೂ ಮನೇಲಿ ಅದೇ ಅಂತ ಇದ್ರು. ಸರಿ ಹೋಯಿತು, ಇಲ್ಲೇ ನಿಮ್ಮ ಕಮ್ಯುನಿಟಿ ಪಾರ್ಟಿ ಹಾಲ್ನ ಚೂಸ್ ಮಾಡಿದ್ದು ಅಂತೆಲ್ಲ ಒಂದಷ್ಟು ಮಾರ್ನಿಂಗೇ ಮಾತುಕತೆ. ದೊಡ್ಡವರಿಂದ ಮೇಲೆ ಸರಿ ಅಲ್ವಾ, ಯಾವ್ದು ಸರಿ ಯಾವ್ದು ತಪ್ಪು ಮಾಡಿದ್ರೆ ಅನ್ನೋದನ್ನು ನಮಗೆ ಖಂಡಿತವಾಗ್ಲೂ ಎಚ್ಚರಿಸ್ತಾ ಇರ್ತಾರೆ. ಅಮ್ಮ ಅಪ್ಪ ಅಕ್ಕ ಭಾವ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಒಪಿನಿಯನ್ ಕೊಟ್ಟರು. ಆ್ಯಂಡ್ ಇಲ್ಲಿ ರಾಜು ಬ್ರೇಕ್ಫಾಸ್ಟನ್ನು ಪ್ರಿಪೇರ್ ಮಾಡ್ತಿದ್ದಾರೆ. ಆ್ಯಂಡ್ ಫಸ್ಟ್ ನಾನೇ ಸ್ನಾನ ಮಾಡಿದೆ, because ಹೇರೆಲ್ಲ ಸ್ವಲ್ಪ ಡ್ರೈ ಆದರೆ ಏನಾದರೂ ಹೇರ್ ಸ್ಟೈಲ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಫಸ್ಟ್ ನಾನು ಸ್ನಾನ ಮಾಡಿ ದೇವರಿಗೆಲ್ಲ ಕಂಪ್ಲೀಟಾಗಿ ಪೂಜೆ ಮಾಡಿದೆ. ಆ್ಯಂಡ್ ಒಂದು ರೀತಿ ಡಿಫ್ರೆಂಟ್ ಅನ್ನಿಸ್ತಿತ್ತು ನನಗೆ ನೇಲ್ ಎಕ್ಸ್ಟೆನ್ಷನ್ ಫಸ್ಟ್ ಟೈಮ್ ಮಾಡಿಸ್ಕೊಂಡಾಗ. ಅಮ್ಮ ಅಪ್ಪ ಕೂಡ ಏನಿದು ಹಿಂಗೆ ಅಂತೆಲ್ಲ ಕೇಳ್ತಾಯಿದ್ರು. ಬಟ್ ಅಕ್ಕವ್ರಿಗೆಲ್ಲ ತುಂಬ ಇಷ್ಟ ಆಯಿತು. ಬಟ್ ಅವ್ರಿಗೆ ಗೊತ್ತಾಗಲ್ವಲ್ಲ ಇದ್ರ ಬಗ್ಗೆ ಏನು ಅಂತ. ಸೊ ಹಾಗಾಗಿ ಅದಾದಮೇಲೆ ತೀರಾ ಎಂಟು ಗಂಟೆವರೆಗೂ ಎಂಟೂವರೆ ಒಳಗಡೆ ಎಲ್ರದ್ದು ಸ್ನಾನ ಆಯಿತು. ಮೇನ್ ಅದೇ ಅಲ್ವಾ, ಬೇಗ ಎಲ್ಲ ಕೆಲಸ ಸ್ನಾನಗಳು ಕೆಲಸ ಎಲ್ಲ ಆದರೆ ಮತ್ತೊಂದು ಸಲ ಕಂಪ್ಲೀಟಾಗಿ ನಿಧಾನವಾಗಿ ರೆಡಿ ಆಗ್ಬೋದು ಅಂತ. ಆ್ಯಂಡ್ ಅಕ್ಕ ಇಲ್ಲಿ ಬ್ಯೂಟಿಫುಲ್ ಆದಂತಹ ರಂಗೋಲಿ ಕೂಡ ಹಾಕ್ತಿದ್ಲು.
ಚೆನ್ನಾಗಿದೆ. ಮರೂನ್ ಕಲರ್ ಎತ್ಕೊಂಬಂದ. Breakfast ready. ಚಿತ್ರಾನ್ನ. ಏನಾದರೂ ಒಂದು ಎಡವಟ್ಟು ಆಗೇ ಆಗುತ್ತೆ ಅಲ್ಲ. ಸೊ ನನಗಂತೂ ಈ ಥರ ಯಾವಾಗಲೂ ಆಗುತ್ತೆ, ಏನಂತಲೇ ಗೊತ್ತಾಗಲ್ಲ. ಸೊ ನೋಡಿ, ಲಾಸ್ಟ್ ಲಾಸ್ಟ್ ಮೂಮೆಂಟ್ ನನಗೆ ಒಂಚೂರು ಆಲ್ಟ್ರೇಷನ್ ಕೂಡ ಆಗಬೇಕಾಗಿತ್ತು ಗೌನ್ಗೆ. ಸೊ ಅದನ್ನು ಕೂಡ ಹೋಗಿ ಮಾಡಿಸ್ಕೊಂಡು ಬಂದೆ ನಾನು. ಬೈದ ಬರೋಷ್ಟೊತ್ತಲ್ಲಿ ಎಲ್ರದ್ದು ಟಿಫನ್ ಆಗಿತ್ತು. ಆ್ಯಂಡ್ ನಾನು ಕೂಡ ಬೇಗ ಟಿಫನ್ ಮುಗಿಸ್ಕೊಂಡು ನನಗೆ ಮೇಕಪ್ ಮಾಡೋದಕ್ಕೆ ನಾನು ಚೂಸ್ ಮಾಡಿದ್ದು ಚಾಮ್ ಮೇಕ್ ಓವರ್ ಅಂತ. ಸೊ ಅಮೇಝಿಂಗಾಗಿ ಮಾಡಿಕೊಡ್ತಾರೆ. ಸೊ ಅವರ ಒಂದು ಪೇಜ್ನ ನಾನು ಟ್ಯಾಗ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಶೇರ್ ಮಾಡಿರ್ತೀನಿ. ನಿಮ್ಮ ಒಂದು ಬೆಸ್ಟ್ ಡೇ ಅಥವಾ ನಿಮ್ಮ ಒಂದು ಬೆಸ್ಟ್ ಫಂಕ್ಷನ್ಗಳಿಗೆ ಇವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಗೌರಿ ಅಂತ. ತುಂಬ ಚೆನ್ನಾಗಿ, ತುಂಬ ಪೇಷನ್ಸಿಂದ ನನ್ನ ಸ್ಕಿನ್ಗೆ ತಕ್ಕಂತೆ ಅವರು ಪಾರ್ಟಿ ಲುಕ್ಕನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನಾನು ಏನೂ ಸಜೆಸ್ಟ್ ಮಾಡಲಿಲ್ಲ. So I do don't worry ಅಂತ ಹೇಳಿ ತುಂಬ ಕಾಮ್ ಆಗಿ ಲವ್ಲಿ ಆಗಿ ಮೇಕಪ್ ಮಾಡಿಕೊಟ್ರು. ಆ್ಯಂಡ್ ಎಲ್ರಿಗೂ ಇಷ್ಟ ಆಯಿತು. ಆ್ಯಂಡ್ ಓವರ್ ಆಲ್ ಲುಕ್ output ಎಲ್ಲ ಮೇಕಪ್ ಆದಮೇಲೆ ನೀವು ನೋಡ್ಬೋದು ಯಾವ ರೀತಿ ಬರುತ್ತೆ ಅಂತ. ಆ್ಯಂಡ್ ನಾನು ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ಶೇರ್ ಮಾಡಿದ್ದೆ ಪುಟ್ಟದಾಗಿ ಒಂದು ರೀಲ್ ಹಾಗೆ ಪೋ ಪಿಕ್ಸ್ ಎಲ್ಲ. ಸೊ ಅಲ್ಲಿ ಕೂಡ ಅಷ್ಟೇ ಸುಮಾರು ಜನ ಇಷ್ಟಪಟ್ಟಿದ್ರು. ಆ್ಯಂಡ್ ಎಲ್ಲಿ ಹೇಗೆ ಏನಂತ ತುಂಬ ಜನ ಕ್ವಶನ್ಸ್ ಆ್ಯಂಡ್ ಡಿ ಎಮ್ ಕೂಡ ಮಾಡಿದರು. ಸೊ ನಾನು ಈ ಹೇಳ್ತಿದ್ದೀನಲ್ವಾ, ಸೊ ಚಾಮ್ ಮೇಕ್ ಓವರ್ ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡಿ. ಹಾಗೆ door step service and makeup service ಎಲ್ಲನೂ ಕೊಡ್ತಾರೆ ನಿಮಗೆ. Bride and non bridal party look ಎಲ್ಲ ಥರ ಮೇಕಪ್ ಲುಕ್ ಸಹ ಗೌರಿ ಕ್ರಿಯೇಟ್ ಮಾಡಿಕೊಡ್ತಾರೆ. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ಇವರೇ ಮಾಡ್ತಾರೆ, ಬೆಸ್ಟ್ ಅಲ್ವಾ? ಸೊ ಹೇರ್ ಸ್ಟೈಲ್ಗೆ ಒಬ್ಬರನ್ನ, ಮೇಕಪ್ ಆರ್ಟಿಸ್ಟ್ ಒಬ್ಬರನ್ನ ಬುಕ್ ಮಾಡೋದಕ್ಕಿಂತ ಟೂ ಇನ್ ಒನ್ ಆಗಿ ಒಬ್ಬರೇ ಬಂದ್ರೇ ಒಂದೇ ಕಡೆ ಎಲ್ಲ ಕೆಲಸ ಮುಗ್ದೋಗುತ್ತೆ ಅನ್ನೋ ಹಾಗೆ. ಆ್ಯಂಡ್ ನನಗಂತೂ ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಎಲ್ಲನೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ನಾನು ಇದಕ್ಕೆ ಮುಂಚೆ ಮಕ್ಕಳಿಗೆ ಎಲ್ಲನೂ ರೆಡಿ ಮಾಡಿ ಎಲ್ರದ್ದು ನೋಡಿ ಅದಾದಮೇಲೆ ಬಂದು ಕೂತ್ಕೊಂಡೆ. Because as a mom ಏನಾದರೂ ಫಂಕ್ಷನ್ಸಲ್ಲಿ ನಾವು ಮೇಕಪ್ ಮಾಡ್ಕೊಂಡು ಕೂತ್ಕೊಂಡ್ರೆ ಏನಾದರೂ ಕೆಲಸ ಇಲ್ದಿರೋದು ಕೂಡ ಎಕ್ಸ್ಟ್ರಾ ಹೇಳ್ತಿರ್ತಾರೆ, ಆ ಥರ ಆಗ್ಬಿಡುತ್ತೆ ಅಂತ ಹೇಳಿ ಫಸ್ಟು ಎಲ್ಲ ಕೆಲಸ ಮುಗಿಸಿ ಆಮೇಲೆ ಮೇಕಪ್ ಮಾಡ್ಕೊಳ್ಳೋದು ಕೂತ್ಕೊಂಡೆ. ಆಲ್ಮೋಸ್ಟ್ ಒಂದು two hour two and half an hour ಹಿಡಿತು ಮೇಕಪ್. Because ನಿಧಾನವಾಗಿ ಪ್ರತಿಯೊಂದು ಸ್ಟೆಪ್ಪು ಕೂಡ ಬ್ಲೆಂಡ್ ಮಾಡಿ ಚೆನ್ನಾಗಿ ಆಗಬೇಕು ಅಂತ ಅವ್ರಿಗೂ ಇರುತ್ತೆ ಆ್ಯಂಡ್ ನನಗೂ ಕೂಡ ಖಂಡಿತವಾಗ್ಲೂ ಇರುತ್ತೆ. And thank you so much Gauri. ಈ ವಿಡಿಯೋ ನೋಡ್ತಿದ್ರೆ ಡೆಫಿನೆಟ್ಲಿ ನನಗಂತೂ ತುಂಬ ಇಷ್ಟ ಆಯಿತು ನಿಮ್ಮ ಒಂದು ಕೆಲಸ, ನಿಮ್ಮ ವರ್ಕ್. ಆ್ಯಂಡ್ ಪ್ಲೀಸ್ ಗೈಸ್, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಬೆಸ್ಟ್ ಡೇ ಬೆಸ್ಟ್ ಫಂಕ್ಷನ್ಸ್ಗಳಿಗೆ ಇವ್ರ ಹತ್ರ ಮೇಕಪ್ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಸ್ಪೆಷಲ್ ಫಂಕ್ಷನ್ಗಳಲ್ಲಿ ಯಾವುದು ಪರ್ಸನ್ದು ಪರ್ಟಿಕ್ಯುಲರ್ ಏನಾದರೂ ಒಂದು ಸ್ಪೆಷಲ್ ಥಿಂಗ್ ಇರುತ್ತಲ್ವ. ಈಗ ಬುಡ್ಡುದು ಬರ್ಡೇ, ಬುಡ್ಡುನೇ ಕ್ರ್ಯಾಂಕಿಯಾಗಿ ಬಿಹೇವ್ ಮಾಡೋದಕ್ಕೆ ಮಾರ್ನಿಂಗಿಂದನೇ ಶುರು ಮಾಡಿಬಿಟ್ಟ. ನೋಡ್ಬೋದು ನೀವು, ಸ್ನಾನ ಮಾಡ್ಕೊಂಡು ಬಂದು ನನ್ನ ಹತ್ರನೇ ಕೂತಿದ್ದ, ಯಾರ ಹತ್ರಕ್ಕೂ ಹೋಗ್ತಿರ್ಲಿಲ್ಲ. ಯಾರು ಕರೆದ್ರು, ಏನೇ ಎಂಗೇಜ್ ಮಾಡಿದ್ರು, ಏನೇ ಅವನ್ನ ಡೈವರ್ಟ್ ಮಾಡಿದ್ರು ಒಂದು ಸ್ವಲ್ಪನೂ ಯಾರ ಹತ್ರನೂ ಹೋಗ್ತಿರ್ಲಿಲ್ಲ, ನನ್ನ ಹತ್ರನೇ ಇರಬೇಕು ಅಂತಿದ್ದ. ನನಗಲ್ಲೇ ಸೆವೆನ್ ಸಿಕ್ಸ್ ಸೆನ್ಸ್ ಹೊಡಿತಾ ಇತ್ತು, ಇವನೇನೋ ಇವತ್ತು ನನಗೆ ಮತ್ತೆ ಕೆಲಸ ಕೊಡ್ತಾನೆ, ಹೆಂಗಪ್ಪ ಈ ಗೌನ್ ಇಟ್ಕೊಂಡು ಮಗುನ ಇಟ್ಕೊಂಡು ಅಂತ. ಬಟ್ ಎನಿವೇಸ್ ಫೈನಲಿ ಅವ್ರ ಪಪ್ಪ ಹತ್ರನೇ ಜಾಸ್ತಿ ಟೈಮ್ ಇದ್ದ, ಇಬ್ಬರು ಕ್ಯಾರಿ ಮಾಡಿದ್ವಿ. So last final touch neck ಹತ್ರ ಎಲ್ಲ ಸ್ವಲ್ಪ ಡಾರ್ಕ್ ಸ್ಪಾಟ್ಸ್ನ ಕವರ್ ಮಾಡಬೇಕಾಗಿತ್ತು, ಅದನ್ನು ಸಣ್ಣ ಪುಟ್ಟ ಕರೆಕ್ಷನ್ಸನ್ನು ನೋಡ್ಕೋತಾ ಇದ್ರು. But overall look and amazing ಆಗಿ ಬಂದಿದೆ. ಫೋಟೋಸ್ ಎಲ್ಲನೂ ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಯಾವ ರೀತಿ ಕಾಣ್ತಿದೆ ನನ್ನ ಲುಕ್, ಈ ಗೌನ್ಗೆ, ಆ ಜ್ಯುವೆಲ್ರಿಗೆ, ಹೇರ್ ಸ್ಟೈಲ್, ಮೇಕಪ್ ಎಲ್ಲನೂ ಚೆನ್ನಾಗಿದೆಯಾ ಆ್ಯಂಡ್ ನಿಮ್ಗೆ ಇಷ್ಟ ಆಯಿತಾ ಅನ್ನೋದನ್ನು ಕಮೆಂಟ್ ಮಾಡಿ ಆಯಿತಾ. ಆಮಾ, thank you so much.
Welcome. Thank you. First of all, thank you for choosing me.
<laughs> So it's a pleasure. Thank you so much. So ಈ ರೀತಿ ಇತ್ತು ಬರ್ತ್ಡೇ ಕಂಪ್ಲೀಟ್ ಬ್ಯಾಕ್ಡ್ರಾಪ್ ಡೆಕೋರೇಷನ್ಸ್. ಒಂದು ರೀತಿ ಅನಿಮಲ್ ಅಂದರೆ ಫಾರೆಸ್ಟ್ ಅನಿಮಲ್ ಥೀಮಲ್ಲಿ ಪುಟ್ಟದಾಗಿಯೇ ನೀಟಾಗಿ ನಾವು ಇದನ್ನೇ ಚೂಸ್ ಮಾಡಿ ಮಾಡಿಸಿದ್ದು. ಅಫೋರ್ಡಬಲ್ ಪ್ರೈಸ್ಗೆ ನಮಗೆ ಮಾಡಿಕೊಟ್ರು. ಅರೌಂಡ್ ಏಯ್ಟ್ ಥೌಸಂಡ್ ತೊಗೊಂಡಿದ್ರು ಈ ಒಂದು ಕಂಪ್ಲೀಟ್ ಡೆಕೋರೇಷನ್ಗೆ. ಸೊ ಇದು ರಾಜು ಫ್ರೆಂಡ್ ಏನೇ ಮಾಡಿಕೊಟ್ಟಿದ್ದು, ಹಾಗಾಗಿ ನಾವೇನು ಫುಲ್ ಪೇಮೆಂಟ್ ಮಾಡಲಿಲ್ಲ, ಸ್ವಲ್ಪನೇ ಪೇ ಮಾಡಿದ್ವಿ. Because as a ಫ್ರೆಂಡಾಗಿ ಗೊತ್ತಿರೋದ್ರಿಂದ ಅವರು ಕೂಡ ಕನ್ಸೆಷನ್ ಮಾಡಿಕೊಂಡು ಕಮ್ಮಿ ಮಾಡಿಕೊಟ್ರು ನಮಗೆ. ಆ್ಯಂಡ್ ನಾವು ಫಸ್ಟ್ ಪಾರ್ಟಿ ಹಾಲ್ ರೀಚ್ ಆದಾಗ ಯಾರೂ ಇರಲಿಲ್ಲ. ಆಮೇಲೆ ಎಲ್ಲರೂ ಲೆವೆನ್ ಓ ಕ್ಲಾಕ್ ಮೇಲೆ, ನಾವು ಲೆವೆನ್ ಎ ಎಮ್ ಆನ್ವರ್ಡ್ಸ್ ಅಂತಲೇ ಮೆನ್ಷನ್ ಮಾಡಿದ್ವಲ್ವ, ಸೊ ಹಾಗಾಗಿ ಎಲ್ಲರೂ ಲೆವೆನ್ ಓ ಕ್ಲಾಕ್ ಆಫ್ಟರ್ ಮೇಲೆ ಬರೋದಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಕಂಪ್ಲೀಟ್ಲಿ ಪಾರ್ಟಿ ಹಾಲ್ ತುಂಬ ಜನ ಇದ್ರು ಗೊತ್ತಾ, ತುಂಬ ಚೆನ್ನಾಗಿತ್ತು ಬರ್ಡೇ ಪಾರ್ಟಿ ಅಂತೂ. ಕೂದ್ಲಂತ ಹಿಂಗೆ ಸರಿ ಮಾಡು ಮಗದು, ಸೂಪರ್, ಹಿಂಗೆ ಇರ್ಬೇಕಾಯ್ತಾ ನನ್ನ ಮಲ.
ಹಾಂ, ಇಲ್ಲ ನೋಡಮ್ಮ, ಇಲ್ಲ ನೋಡು. ಇದು ಬಿಡ. ಅಮ್ಮ, ತಲೆ ಸ್ವಲ್ಪ ಈ ಕಡೆ ಬನ್ನಿ ಮೇಡಮ್, ಸ್ವಲ್ಪ ಡೌನ್ ಈ ಕಡೆ ಸ್ವಲ್ಪ ಅವ್ರು ಬಬು. ಹಾಂ, ಓಕೆ. ಏ, ಇಲ್ಲಿ ನೋಡು. ಬ- ಬಿಟ್ಟಪ್ಪ ಹಾಗೆ.
ಕೇಕ್ ಕಟ್ಟಿಂಗ್ ಆಗೋಕ್ಕಿಂತ ಮುಂಚೆ ನಾವು ಒಂದಷ್ಟು ಫ್ಯಾಮಿಲಿ ಪಿಕ್ಸ್ ಹಾಗೆ ಲಡ್ಡುದು ಬುಡ್ಡುದು ಎಲ್ಲ ಇಂಡಿವಿಜುವಲ್ ಫೋಟೋಸ್ ಎಲ್ಲ ತೆಗೆದಿದ್ವಿ. ಸೊ ಇದು ಆಫ್ಟರ್ ನೋಡ್ಬೋದು, ನನ್ನ ನೇಬರ್ಸ್ ಆಗಿರ್ಬೋದು, ನನ್ನ ಟ್ಯೂಷನ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಹಾಗೆ ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್, ಅಕ್ಕ ಫ್ಯಾಮಿಲಿ ಮೆಂಬರ್ಸ್, ಆಲ್ಮೋಸ್ಟ್ ನಾವು ಇನ್ವೈಟ್ ಮಾಡಿದ್ದವ್ರು ಎಲ್ಲರೂ ಬಂದಿದ್ದರು. ಬಟ್ ಒನ್ ಥಿಂಗ್ ನಮಗೆ ಪಾರ್ಟಿ ಹಾಲಲ್ಲಿ ತುಂಬ ಮೇಜರಾಗಿ ಬೇಜಾರಾಗಿದೆ ಏನಂತ ಹೇಳಿದ್ರೆ ಕರೆಂಟ್ ಇರಲಿಲ್ಲ. We thought and last ವ್ಲಾಗಲ್ಲಿ ನಾನು ಶೇರ್ ಮಾಡಿದಾಗ ಈ ಒಂದು ಪಾರ್ಟಿ ಹಾಲಲ್ಲಿ ನಾವೇ ಥರ್ಡ್ ಆ್ಯಂಡ್ ಫೋರ್ತ್ ಫಂಕ್ಷನ್ ಮಾಡ್ತಿರೋದು, ಈಗಿನೂ ರಿನೋವೇಟ್ ಮಾಡ್ತಿರೋದ್ರಿಂದ ಯು ಪಿ ಎಸ್ ಎಲ್ಲ ಏನೂ ಫಿಟ್ ಮಾಡಿರಲಿಲ್ಲ. ಸೊ ಕರೆಂಟ್ ಹೋಗಿತ್ತು. ಸೊ ಹಾಗಾಗಿ ಬೇಜಾರಾಯಿತು ಅಷ್ಟೇ, because ಮಕ್ಕಳಿಗೆ ಗೇಮ್ಸ್ ಎಲ್ಲ ಕೂಡ ನಾವು ಇಟ್ಟಿದ್ವಿ, ಅದನ್ನೆಲ್ಲ ಏನೂ ಮಾಡೋದಕ್ಕಾಗಲಿಲ್ಲ ಅಂತ ಸಿಕ್ಕಾಪಟ್ಟೆ dissappoint ಆಯಿತು. ಬಟ್ ಎಲ್ಲರೂ ಬಂದರು, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ರು ಆ್ಯಂಡ್ ಬರ್ತ್ಡೇ ಕೂಡ ಅಟ್ ಲಾಸ್ಟ್ ತುಂಬ ಚೆನ್ನಾಗಾಯಿತು ಅನ್ನೋದು ಒಂದು ಖುಷಿ ಇದೆ. ನಾನು ಆ್ಯಕ್ಚುಲಿ ನನ್ನ ಗೌನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಬಟ್ ಒಂದು ಸ್ವಲ್ಪ ಸ್ಪೇಸ್ ನನಗೆ ಕಂಜೆಸ್ಟೆಡ್ ಅನಿಸ್ತಾ ಇತ್ತು, ನನ್ನ ಒಂದು ಗೌನ್ನೇ ಕ್ಯಾರಿ ಮಾಡಿಕೊಂಡು ಓಡಾಡಿಕೊಂಡು ಅಂತ. ಸೊ ಅದು ಒಂದು ನನಗೆ ಫನಿ ಪಾರ್ಟ್ ಅಂತ ಅನಿಸ್ತಿತ್ತು. ಎಲ್ಲರೂ ಏ ಬಟ್ಟೆ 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 ಅಂತಲೇ ಹೇಳ್ತಿದ್ರು.
Happy birthday to you. Cameraman ಇದ್ದಾರ. Tissue paper.
ರಮ್ಯಕ್ಕ ಹಾಯ್ ಹಾಯ್. ಸಮೃದ್ಧಕ್ಕ ಸಮೃದ್ಧಕ್ಕ ಕೇಳ್ಸಿಲ್ಲ.
ಕೇಕ್ ಕಟ್ಟಿಂಗ್ ಆದಮೇಲೆ ತಕ್ಷಣ ನಾವು ಎಲ್ರಿಗೂ ಊಟ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಆ್ಯಂಡ್ ಕರೆಂಟ್ ಬರುತ್ತೆ ಅಟ್ ಲಾಸ್ಟ್, ಆದರೂ ವೆಯ್ಟ್ ಮಾಡೋಣ ಅಂತ. ಸೊ ಎಲ್ರೂ ಊಟನ ಇಷ್ಟಪಟ್ಟರು, ಒಬ್ರಿಗೇನೋ ಒಬ್ಬರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಾವು ಒಂದು ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಸಹ ಮಾಡಿದ್ರಿಂದ ಕೆಲವೊಬ್ಬರು ವೆಜ್ಜನ್ನು ತಿಂದರು, ಕೆಲವೊಬ್ಬರು ನಾನ್ ವೆಜ್ಜನ್ನು ತಿಂದರು. ಬಟ್ ಕಂಪ್ಲೀಟ್ಲಿ ಊಟ ಎಲ್ಲನೂ ಖಾಲಿ ಆಯಿತು ಗೊತ್ತಾ ಫ್ರೆಂಡ್ಸ್. ಅದೊಂದಂತೂ ತುಂಬ ಖುಷಿ ಆಯಿತು. ನಾವು ಆಲ್ಮೋಸ್ಟ್ ಟೂ ಹಂಡ್ರೆಡ್ ಮೆಂಬರ್ಸ್ಗೆ ಹೇಳಿದ್ವಿ. ಸೊ ನಾನ್ ವೆಜ್ ಅಂತ ಹೇಳಿದ್ರೆ ಎಲ್ಲರೂ ಸ್ವಲ್ಪ ಎಕ್ಸ್ಟ್ರಾ ತಿಂತಾರಲ್ವ, ಸೊ ಹಾಗಾಗಿ ಎಲ್ಲನೂ ಖಾಲಿ ಆಗಿತ್ತು. ಕರೆಂಟ್ ಬಂತು, ಯೇ, thank god.
Hi Yaduveer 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 hi hi ಮಾಡು. ಹಾಯ್. ಸ್ಮೈಲ್ ಮಾಡು.
So at last ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಕೂಡ ಕೆಲವೊಬ್ಬರು ಬಂದಿದ್ದರು. ಸ್ವಾತಿ ಆಗಿರ್ಬೋದು, ವಿಜಯ್ ಸೌಂದರ್ಯ, ಸೋನು ಆ್ಯಂಡ್ ಸುಮಾ ಆಂಟಿ, ಆಮೇಲೆ ಗೋಪಿ ಅಣ್ಣ, ರೂಪಿ ಅಣ್ಣ, ಆಮೇಲೆ ಸುಹಾಸ್ ಅವ್ರ ಮಮ್ಮಿ, ಅಪ್ಪ ಅಪ್ಪ ಅಮ್ಮ, ಅದ್ರ ಜೊತೆಗೆ ಸ್ವಾತಿ ಕೂಡ, ಮತ್ತೊಬ್ಬರು ಸ್ವಾತಿ ಕೂಡ, ಅವರು ಕೂಡ ಬಂದಿದ್ದರು, ರಕ್ಷಾಸ್ ಲೈಫ್ ಸ್ಟೈಲ್ ಬ್ಲಾಗ್ಸ್ ಅಂತ. ಸೊ ಕೆಲವೊಬ್ಬರು ಯೂಟ್ಯೂಬರ್ಸ್ ಬಂದಿದ್ದು ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Because ಸಾಕಷ್ಟು ಯೂಟ್ಯೂಬರ್ಸನ್ನು ಕರೆದಿದ್ದೆ. Because of travel ತುಂಬ ಆಗೋದ್ರಿಂದ ಮೇ ಬಿ ಬಂದಿರಲ್ಲ ಅವರು ಅಂತ ಅನ್ಕೋತೀನಿ. ಆ್ಯಂಡ್ ಸಮ್ ಆಫ್ ಅವರು ಬೇರೆ ಕಡೆ ಇದ್ದಿದ್ರಿಂದ ಕೂಡ ಬಂದಿರಲಿಲ್ಲ. ಬಟ್ ನಂಗೆ ತುಂಬ ಖುಷಿ ಆಯಿತು ಕೆಲವೊಬ್ಬರಾದರೂ ಬಂದಿರೋದಕ್ಕೆ.
ಹೋಗೋ.
ಭವಾನಿ ನೋಡವ್ರು ಯಾರೋ ಸ್ವಾತಿ ಅವ್ರೆ.
ಒಬ್ಬ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬನ್ನಿ.
ಒಂಚೂರು ಮುಂದೆ ಬಮ್ಮ. ಹಾಂ, ರೆಡಿ.
ಹ್ಮ್ ಸೂಪರ್.
ಆ್ಯಕ್ಚುಲಿ ಸೌಂದರ್ಯಗೆ ಹೋಸ್ಟ್ ಮಾಡೋದಕ್ಕೆ ಹೇಳಿದ್ದೆ, ಅವರು ಕೂಡ ಪ್ರೀತಿಯಿಂದ ಓಕೆ ಅಂತ ಹೇಳಿದರು. And even she is my close friend too. So ಮಕ್ಕಳನ್ನ ತುಂಬ ಎಂಗೇಜ್ ಮಾಡಿ ತುಂಬ ಗೇಮ್ಸ್ ಎಲ್ಲ ಆಡಿಸ್ಬೇಕು ಅಂತ. ಫೈನಲಿ ಅಟ್ ಲಾಸ್ಟ್ ನಾನು ಮೊದಲೇ ಹೇಳ್ದಂಗೆ ವೆರಿ dissappoint, ಕೊನೆಗೂ ಕರೆಂಟ್ ಬರಲೇ ಇಲ್ಲ. ಬಟ್ ಎನಿವೇಸ್ ಎಲ್ಲರೂ ವಿಶ್ ಮಾಡಿ ಪ್ರೀತಿಯಿಂದ ಬ್ಲೆಸ್ಸಿಂಗ್ಸನ್ನು ಮಾಡ್ತಿದ್ರು.
ಹಾಯ್.
ಸೊ ಸ್ವಾತಿ, ಸೋನು ಅವರ ಸೌಂದರ್ಯ ಎಲ್ಲ ಬಂದಿದ ತಕ್ಷಣ ಫಸ್ಟ್ ಅವರೆಲ್ಲ ಊಟ ಮಾಡ್ಕೊಳ್ಳಿ, ಆಮೇಲೆ ವಿಶ್ ಮಾಡಿ ಅಂತ ಹೇಳಿದೆ. Because ತುಂಬ ಲಾಂಗ್ ಟ್ರಾವೆಲ್ ಮಾಡಿ ಬಂದಿರ್ತಾರಲ್ವ, ಡೆಫಿನೆಟ್ಲಿ ಟಯರ್ಡ್ ಆಗೇ ಆಗಿರುತ್ತೆ. ಆ್ಯಂಡ್ ಪುಟ್ ಪುಟ್ ಮಕ್ಕಳು ವೀರ್ ಆ್ಯಂಡ್ ಯದುವೀರ್ ಮತ್ತು ಗೊಂಬೆ ಎಲ್ರಿಗೂ ಟಯರ್ಡ್ ಆಗಿರುತ್ತಲ್ವ. ಸೊ ಹಾಗಾಗಿ ಇಡೀ ಫ್ಯಾಮಿಲಿ ಅವರನ್ನು ಮಾತಾಡ್ಸಿದ್ರು ಸಿಕ್ಕಾಪಟ್ಟೆ ಇಷ್ಟ ಎಲ್ಲರೂ. ಈಗ ಬಂದಿರೋ ಎಲ್ಲ ಯೂಟ್ಯೂಬರ್ಸ್ ಕೂಡ ನನ್ನ ಫ್ಯಾಮಿಲಿಗೆ ತುಂಬ ಅಂದರೆ ತುಂಬಾ ಫೇವ್ರೆಟ್.
ಸ್ವಲ್ಪ ಈ ಕಡೆ.
ಬ್ಲರ್ರು ಆ ಕಡೆ ಬಾ. ಅಕ್ಷರ, ಏಯ್ ಏಯ್ ಏಯ್, ಇಲ್ಲಿ ನೋಡು ನಾಗಕ್ಕ.
ಮೇಡಮ್.
ಮೇಡಮ್ ನೀವು ಸ್ವಲ್ಪ ನೋಡಿ. ಸ್ವಲ್ಪ ಹಿಂಗೆ ನೋಡಿ, ಸ್ವಲ್ಪ ಹಿಂಗೆ. ಬ್ಯಾಕ್ ಲೈಟ್ ಬರುತ್ತೆ ಅಲ್ಲಿ ನೋಡಿ, ಇಲ್ಲಿ ನೋಡಿ.
ಅಟ್ ಲಾಸ್ಟ್ ನಾವು ಯಾವುದೇ ಯೂಟ್ಯೂಬ್ ಫಂಕ್ಷನ್ಗೆ ಹೋದ್ರು, ಯೂಟ್ಯೂಬರ್ ಫಂಕ್ಷನ್ಸ್ಗೆ ಹೋದ್ರೂ, ಸೊ ಈ ರೀತಿ ಒಂದು ಫ್ರೇಮ್ ಫೋಟೋ ನಾವು ತಗೊಂಡೇ ತಗೋತೀವಿ. ಎಲ್ಲರೂ ನಿಂತ್ಕೊಂಡು, ಎಲ್ಲರ ಕೈಯಲ್ಲೂ ಪುಟ್ ಪುಟ್ ಮಕ್ಕಳು. ಆಲ್ಮೋಸ್ಟ್ ಈಗ ಎಲ್ಲ ಯೂಟ್ಯೂಬರ್ಸ್ಗೂ ಬೇಬಿ ಬೇಬಿ ಆಗಿರೋದ್ರಿಂದ ಎಲ್ಲ ಫಂಕ್ಷನ್ಸಲ್ಲೂ ಈ ರೀತಿ ಒಂದು ಪಿಕ್ ಇದ್ದೇ ಇರುತ್ತೆ. ಅದು ಒಂದು ರೀತಿ ನೋಡೋಕ್ಕೆ ತುಂಬ ಖುಷಿ. ಆ್ಯಂಡ್ ಫೋಟೋಸ್ ಕೂಡ ನಾನು ಚೆಕ್ ಮಾಡಿದೆ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಈ ಒಂದು ಪಿಕ್ಚರ್ ಅಂತೂ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಪ್ರೀತಿಯಿಂದ ವೀರ್, ಗೊಂಬೆ, ಯದುವೀರ್ ಎಲ್ಲರೂ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು.
ಅದೆಲ್ಲ ಹಾಕ್ತಾರಲ್ಲ, ನಿಮ್ಗೂ ಹಾಕ್ಕೊಂಡಿಲ್ಲ, ನಿಮ್ಗೆ ಹಾಕ್ಕೊಂಡಿಲ್ಲ. ನೀವು ಸ್ವಲ್ಪ ಹಿಂದೆ ಹೋಗಮ್ಮ.
ಫ್ಯಾಮಿಲಿ ಮೆಂಬರ್ಸಲ್ಲೂ ಅಷ್ಟೇ, ಅವರು ಇವರು ಅಂತ ಹೇಳಿದ್ರೆ ಜಾಸ್ತಿ ಆಗುತ್ತೆ. ಬಟ್ ಎಲ್ಲರೂ ಬಂದಿದ್ರು. ಆ್ಯಂಡ್ ಮತ್ತೊಬ್ಬ ಯೂಟ್ಯೂಬರ್ ಸ್ವಾತಿ ಕೂಡ ಬಂದಿದ್ರು. ಸೊ ಫ್ರೆಂಡ್ಸ್, ಎಲ್ಲ ಮುಗೀತು. ಬಟ್ ಅಟ್ ಲಾಸ್ಟ್ ಬಂದಿದ್ದೀವಿ, ಇನ್ನೇನಾದರೂ ರಿಮೈನಿಂಗ್ ಬಿಟ್ಟಿದೀವಾ ಅಂತ ನೋಡ್ಕೊಂಡು ಹೋಗೋದಕ್ಕೆ. ಹಾಗೆ ಡೆಕೋರೇಷನ್ ಅವರೆಲ್ಲ ಬಂದಿದ್ದಾರೆ. ಸೊ ಇನ್ನೇನೆಲ್ಲ ರಿಮೂವ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಮ್ಗೇನು ಸ್ಯಾಟಿಸ್ಫೈ ಆಗಿಲ್ಲ. ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಆಗೋಯ್ತು. ಆ, ಹಾಗೆ ಆ್ಯಕ್ಚುಲಿ ನಾನು ಬೀಡಾನೇ ತಿಂದಿರಲಿಲ್ಲ. ಆ್ಯಂಡ್ ಓ ಹಾಯ್, ಎಲ್ಲ ಮುಗೀತು ಬಾ ಬುಡ್ಡು, ಎಲ್ಲ ಮುಗೀತು ಬಾ. ಏ ಮುಗೀತು ನಡಿಯೋ ಬುಡ್ಡು ಬಾ. ನೋಡಿ ಈಗ ಕನೆಕ್ಟ್ ಆಗ್ತಿದೆ.
ಇಷ್ಟು ಮಾತ್ರ ಕರೆಕ್ಟ್ ಆಗ್ಬಿಟ್ಟಿದೆ.
ನೋಡಲ್ಲಿ ಎಲ್ಲ ಡಿಸೈನ್ ರಿಮೂವ್ ಮಾಡ್ತಾ ಇದ್ದಾರೆ ನೋಡು. ಇವನು ಎತ್ಕೋ ಮತ್ತೆ ಯಾಕೋ ಈ ಪಾರ್ಟಿ ಹಾಲಿಗೆ ಬಂದ್ಮೇಲೆ ಹಿಂಗಾಡ್ತಾ ಇದ್ದಾನೆ. ಏ ಬಲೂನ್ಸ್ ಕಿತ್ಕೋ ಬೇಬಿ.
ಇನ್ನಮ್ಮ ಏನಂತ ಇವಾಗ ಬಂದಿದೆ ಅನ್ಕೋ. ಎಲ್ಲಿ ಎಲ್ಲಮ್ಮ ಇವಾಗ ಎಲ್ಲೋಗ್ಬೇಕು? ಇಲ್ಲ ಬಲೂನ್ ಕಿತ್ಕೋ, ಇಲ್ಲ ಬಲೂನ್. I, ಹೋಯ್ತು ಬಲೂನ್ I. ಇಲ್ಲ, ಕಿತ್ಕೊಳ್ಳೋಣ ಕಿತ್ಕೊಳ್ಳೋಣ.
ಹ್ಮ್ ಇವಾಗ ಆಟ ಆಡ್ತಾನೆ ಚೆನ್ನಾಗಿ.
ಅವ ಕಿತ್ಕೊಂಬಿಡಿ ಮತ್ತೆ. ಇಲ್ಲ, ಇನ್ನೇನು ಈಗ ಎಲ್ಲೋಗ್ಬೇಕಲ್ಲ, ಹೋಗು. ತೆಗಿಬೇಕಾ? ತೆಗಿ ಹೋಗು.
ಗೊತ್ತು ಎಷ್ಟಂತ.
ಹಂಗೆ ಹೋಗೋದು ನಿಮಗೆ.
ಲೈಟ್ಸ್ ಎಲ್ಲ ಇವಾಗ ವರ್ಕ್ ಆಗುತ್ತೇನೋ.
ನಡಿ ನಡಿ, ಎಲ್ಲ ವರ್ಕ್ ಆಗ್ತದೆ, ನಡಿಯಲೇ.
ಛೇ, ಹಾಳಾದ್ದು. ಏಯ್, ನೈಟ್ ಮಾಡಿದ್ರು ತುಂಬ ಚೆನ್ನಾಗಿರ್ತಿತ್ತು ನೋಡು.
ನೈಟ್ ಭಯಂಕರ ಇತ್ತಲ್ಲ ಮೊನ್ನೆ ಸಾಯಂಕಾಲ ಮಾಡಿದ್ರೆ ಅವ್ರ ಪಾಪ ರಿಸ್ಕ್ ಆಗೋದಿಂದಲೇ ಅಯ್ಯಮ್ಮ ಅದೇ ಅಂದ್ಲು, ತುಂಬಾ ರಿಸ್ಕ್ ಆಗುತ್ತು ನೀವು ಬೆ- ಬೆಳಗ್ಗೆ ಏನ್ ಕೆಲಸ ಆಯ್ತು ನೈಟ್ ಎಲ್ಲ ಬೆಳಗ್ಗೆ ಕನ್ಫ್ಯೂಷನ್.
ಡ್ರೆಸ್ಸು ಮತ್ತು ಪಾರ್ಟಿ. ಯಾರಿಗೆ ರಿಸ್ಕ್ ಆಗೋದು? ಬ್ಯಾಂಗ್ಳೂರಿಂದ ಮಾಡಿದ್ದು ರಿಸ್ಕ್ ಆಗೋದು. ಫೈನ್, ಸೊ ಆಲ್ ರೈಟ್, ತುಂಬ ಚೆನ್ನಾಗಾಯಿತು ಬರ್ತ್ಡೇ ಅಂತ ಅನ್ಕೋತೀನಿ. ಇನ್ನೇನು ಗಿಫ್ಟ್ಸ್ ಎಲ್ಲ, ಓ ನನ್ನ ಫೌಂಡೇಶನ್ಸ್ ಎಲ್ಲ ಹೋಗ್ತಾ ಇದೆ. ಫೈನ್, ಓಕೆ.
ಏನ್ ಬೇಕಮ್ಮ? ಇಂದಾ ಇಂದಾರ
ಇನ್ನು ಬರ್ಡೇ ಗಿಫ್ಟ್ಸ್ ಎಲ್ಲ ಏನು ಬಂತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಸ್ ಆಫ್ ನಾವು ಮನೆಗೆ ಹೋಗಿ ಕುಕ್ಕಿಂಗ್ ಎಲ್ಲ ಮಾಡೋದು ಏನೂ ಇಲ್ಲ, ಎಲ್ಲನೂ ಮತ್ತೊಂದ್ಸರಿ ಹೋಟೆಲಲ್ಲಿ ಆರ್ಡರ್ ಮಾಡೋದಕ್ಕೆ ಹೇಳ್ಬಿಟ್ಟಿದ್ದೀನಿ.
ಇಂದಪ್ಪ, ಇದು ಇದು ಕೊಡ್ತೀನಿ ಬಾ. ಅದೇನೋ ಒಂದು ಕೊಡಪ್ಪ ನಿಮ್ಗೆ.
Because tired ಆಗುತ್ತೆ ಆ್ಯಂಡ್ ಫೈನಲಿ ಆ ಒಂದು ಮೂಡ್ ಕೂಡ ಇರೋದಿಲ್ಲ ಅಡುಗೆ ಮಾಡೋದಕ್ಕೆ, ನಂಗಲ್ಲಂತೂ ಆಗೋದೇ ಇಲ್ಲ.
ಇಂದಮ್ಮ.
ಸೊ ಹಾಗಾಗಿ and thank you so much. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರಿ ಆ್ಯಂಡ್ ಯಾರೆಲ್ಲ ಬಂದಿದ್ರಿ, once again thank you so much.
ಅಷ್ಟೇ ಇಲ್ಲ. ಇಂದಮ್ಮ, ನೋಡು monkey
ನಿಮ್ಮ ಒಂದು ಬೆಸ್ಟ್ ವಿಶಸ್ ನನ್ನ ಮಗನ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಮಂಕಿ. ಇಂದ ಒನ್ ಅಲ್ಲ ನಮಗೆ ಅಂತೆಮ್ಮ.
ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So until take care, miss me bless me, lots of love you all.
Baba, ಏನ್ ನಮ್ಗೆ ಬಾ, ಇಟ್ಕೊ, ಇಟ್ಕೊ ಬೇಕು.
Tata, take care, bye.
ಬಾಬಾ, ನಮ್ಗೆ ಬೈ.